ಹಾಯ್ ಹಲೋ ನಮಸ್ತೆ ಕರ್ನಾಟಕ ಹೋಮ್ ಪೇಜ್ ಅಫಿಷಿಯಲ್ ವಿಡಿಯೋ ಕಾರ್ಯಕ್ರಮಕ್ಕೆ ಸ್ವಾಗತ. ಇದೇನೆಂದರೆ ಇದೇ ಗಡಾಯಿಕಲ್ಲು ಬೆಳ್ತಂಗಡಿಯಲ್ಲಿರೋದು ನೋಡಿ. ಒಳ್ಳೆ ವ್ಯೂ ಪಾಯಿಂಟ್, ಟೂರಿಸ್ಟ್ ಏರಿಯಾ ಇದು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ನೋಡಿ. ಬೆಳ್ತಂಗಡಿಯಿಂದ ಹದಿನೈದು ಕಿಲೋಮೀಟ್ರ್ ಲಾಯ್ ಲಾಯ್ಲರ್ ರೋಡಲ್ಲಿ ಹೋಗಬೇಕು ನೋಡಿ. ಎಷ್ಟು ಚೆನ್ನಾಗಿದೆ ಫ್ರೆಂಡ್ಸ್ ನೋಡಿ, ತುಂಬ ದೂರದಲ್ಲಿದೆ ನೋಡಿ ಫ್ರೆಂಡ್ಸ್. ವ್ಯೂ ಪಾಯಿಂಟ್ ಇದೆ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಯಾರಾದರೂ ಬರೋರಿದ್ದರೆ ಲೊಕೇಶನ್ ಅಂತ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ಲೊಕೇಶನ್ ಶೇರ್ ಮಾಡ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ಯಾವ ಥರ ಇದೆ ಅಂತ, ಚೆನ್ನಾಗಿದೆ ನೋಡಿ. ಆಗೊಂದು ವೀಡಿಯೋ ಬಿಟ್ಟಿದ್ದೆ, ಅದರಲ್ಲಿ ಮಳೆ ಮಳೆ ಇತ್ತು, ಮಳೆ ಬಂದು ಹೋಗಿತ್ತು. ಈಗ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಪ್ಲೇಸ್.